ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಅಂಡ್ ಗ್ಯಾಂಗಿಗೆ ಸಾಕ್ಷ್ಯಗಳ ಸಂಕೋಲೆ ಎದುರಾಗ್ತಾ ಇದೆ. ಕೊಲೆಗೆ ಸಂಬಂಧಪಟ್ಟಂತೆ ಸ್ಯಾಂಪಲ್ಗಳ F S L report ನಾಳೆ ಪೊಲೀಸರ ಕೈ ಸೇರ್ತಾ ಇದೆ. ಇತ್ತ darshan ಫೋನ್ ಮೇಲೆ ಕಣ್ಣಿಟ್ಟಂತ ಪೊಲೀಸರು ವಾಟ್ಸ್ಆಪ್ ಕರೆಗಳ ಲಿಸ್ಟ್ ಅನ್ನ ತೆಗಿಲಿಕ್ಕೆ ಮುಂದಾಗಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಅಂಡ್ ಗ್ಯಾಂಗ್ ಜೈಲಿಗೆ ಸೇರಿ ಎರಡು ತಿಂಗಳಾಯಿತು. ಜೈಲಿನಲ್ಲಿರುವಂತ ಡೆವಿಲ್ ಎಷ್ಟೇ ಪ್ರಯತ್ನ ಪಟ್ಟರೂ ರಿಲೀಸ್ ಆಗುವಂತ ಲಕ್ಷಣ ಕಾಣ್ತಾ ಇಲ್ಲ. ಇತ್ತ darshan ಪತ್ನಿ ವಿಜಯಲಕ್ಷ್ಮಿ ತಮ್ಮ ಪತಿಗಾಗಿ ದೇವರಿಗೆ ಹರಕೆ ಹೊತ್ತು ಯಜ್ಞ ಯಾಗಾದಿಗಳನ್ನ ನಡೆಸ್ತಾ ಇದ್ದಾರೆ. ಆದರೂ ಜೈಲಿನಿಂದ darshan ರಿಲೀಸ್ ಇರಲಿ, ಮನೆಯೂಟಕ್ಕೂ ಆ ದೇವರು ಅಸ್ತು ಅಂತಿಲ್ಲ. ಇತ್ತ ಪೊಲೀಸರು darshanಗೆ ಬೇಗ ಶಿಕ್ಷೆ ಕೊಡಿಸ್ಲಿಕ್ಕೆ ಮುಂದಾಗಿದ್ದು, ಇದಕ್ಕಾಗಿ ಬೇಕಾದ ಎಲ್ಲ ಸಿದ್ಧತೆ ನಡೆಸ್ತಾ ಇದ್ದಾರೆ.
ನಟ darshan ಅಂಡ್ ಗ್ಯಾಂಗಿಗೆ ಸಾಕ್ಷ್ಯಗಳ ಸಂಕೋಲೆ ಎದುರಾಗಿದೆ. ಯಾಕಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಹಲವು ಬಗೆಯ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅರವತ್ತಾರು ವಿವಿಧ ಸಾಕ್ಷ್ಯಗಳನ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದು, ಆ ಒಂದು ರಿಪೋರ್ಟ್ಗಳು ಕೂಡ ಈಗ ನಾಳೆ ಪೊಲೀಸರ ಕೈ ಸೇರ್ತಾ ಇದೆ.
darshan ಅಂಡ್ ಗ್ಯಾಂಗಿಗೆ ಸಾಕ್ಷ್ಯಗಳ ಸವಾಲು. ನಾಳೆ ಖಾಕಿ ಕೈ ಸೇರಲಿದೆ F S L report. ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಪಟ್ಟಂತೆ ಪೊಲೀಸರು ನೂರಾರು ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ರು. ಅದರಲ್ಲಿ ಕೆಲವು ತಾಂತ್ರಿಕ ಸಾಕ್ಷ್ಯಗಳನ್ನ ಬೆಂಗಳೂರು ಮತ್ತು ಹೈದರಾಬಾದ್ನಲ್ಲಿರುವಂತಹ ಎಫ್ಎಸ್ಎಲ್ಗೆ ರವಾನಿಸಿದ್ರು. ಇದೀಗ ವಿಧಿ ವಿಜ್ಞಾನ ಪರೀಕ್ಷೆ ಮುಗಿದಿದ್ದು, ನಾಳೆ ಎಲ್ಲ ರಿಪೋರ್ಟ್ಗಳು ಪೊಲೀಸರ ಕೈ ಸೇರಲಿವೆ. ಎಫ್ಎಸ್ಎಲ್ ತಜ್ಞರ ಜೊತೆ ಪೊಲೀಸರು ಸಂಪರ್ಕದಲ್ಲಿದ್ದು, ಪ್ರತಿಯೊಂದು ಸಾಕ್ಷ್ಯದ ಬಗ್ಗೆ ಸವಿವರವಾದಂಥ ವರದಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ನಾಳೆ ಪೊಲೀಸರ ಕೈಗೆ ಸೇರಲಿರುವಂಥ ಎಫ್ಎಸ್ಎಲ್ ರಿಪೋರ್ಟ್ ಯಾವುದು ಅಂತ ನೋಡೋದಾದ್ರೆ, ಕೊಲೆ ದಿನ darshan ಅಂಡ್ ಗ್ಯಾಂಗ್ ಧರಿಸಿದ್ದಂಥ ಬಟ್ಟೆಯನ್ನ ಪೊಲೀಸರು ಸೀಸ್ ಮಾಡಿದ್ರು. ಇದರ ವರದಿ ನಾಳೆ ಪೊಲೀಸರ ಕೈ ಸೇರಲಿದೆ. ಜೊತೆಗೆ ಕೊಲೆಗೆ ಬಳಸಿದ್ದಂಥ ಬೆಲ್ಟ್, ರಾಡ್ ಮೇಲಿನ ರಕ್ತದ ಕಲೆಯ ರಿಪೋರ್ಟ್ ಸಹ ನಾಳೆ ಪೊಲೀಸರ ಕೈ ಸೇರಲಿದೆ. ಇನ್ನು ಸ್ವಾಮಿಗೆ ಮೆಗ್ಗರ್ ಯಂತ್ರದ ಮೂಲಕ ಕರೆಂಟ್ ಶಾಕ್ ನೀಡಲಾಗಿತ್ತು. ಈ ಮೆಗ್ಗರ್ ಯಂತ್ರದ ಬಗ್ಗೆಯೂ ಕೂಡ ನಾಳೆ ವರದಿ ಬರಲಿದೆ. ಇನ್ನು ಈಗಾಗಲೇ ವಶಪಡಿಸಿಕೊಂಡಿರುವಂತಹ ಸಿಸಿಟಿವಿ ಡಿವಿಆರ್ಗಳನ್ನ ರಿಟ್ರೀವ್ ಮಾಡಿದ್ದು, ಅದರ ಅಸಲಿಯತ್ತಿನ ಬಗ್ಗೆಯೂ ಕೂಡ ನಾಳೆ ರಿಪೋರ್ಟ್ ಬರಲಿದೆ. ಹೀಗೆ ಅರವತ್ತಾರಕ್ಕೂ ಹೆಚ್ಚು ವಸ್ತುಗಳ ರಿಪೋರ್ಟ್ ನಾಳೆ ಖಾಕಿ ಕೈ ಸೇರಲಿದೆ. ದಾಸನಿಗೆ ಕಂಟಕವಾಗುತ್ತವ ವಾಟ್ಸ್ಆಪ್ ಕರೆಗಳು. ಕೊಲೆ ನಂತರ ಪ್ರಭಾವಿಗಳಿಗೆ ಫೋನ್ ಮಾಡಿದ್ರ? ಇನ್ನು ಕೊಲೆ ಪ್ರಕರಣದ ತನಿಖೆ ವೇಳೆ ಹೊಸ ವಿಚಾರವೊಂದು ಬೆಳಕಿಗೆ ಬಂದಿದೆ. ಘಟನೆ ಬಳಿಕ ನಟ darshan ಪ್ರಭಾವಿಗಳಿಗೆ ಕರೆ ಮಾಡಿರುವುದು ಗೊತ್ತಾಗಿದೆ. ಪ್ರಕರಣದಲ್ಲಿ ತನ್ನನ್ನ ಪಾರು ಮಾಡುವಂತೆ ಹಲವರಿಗೆ ಕರೆಯನ್ನ ಮಾಡಿ ಒತ್ತಾಯ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ನಟ darshan ಮೊಬೈಲ್ ಸಿಡಿಆರ್ ಪರಿಶೀಲನೆ ವೇಳೆ ಕರೆ ಮಾಡಿದ ಬಗ್ಗೆ ಯಾವುದೇ ನಂಬರ್ ಪತ್ತೆಯಾಗಿಲ್ಲ. ಆದರೆ ವಾಟ್ಸ್ಆಪ್ ಕರೆಗಳು ಮಾಡಿರುವಂತದ್ರ ಬಗ್ಗೆ ಅನುಮಾನ ಉಂಟಾಗಿದ್ದು, ಅವುಗಳನ್ನ ಹೊರ ತೆಗಿಲಿಕ್ಕೆ ಹೈದರಾಬಾದ್ ಎಫ್ಎಸ್ಎಲ್ನಲ್ಲಿ ಐಫೋನ್ ಪರಿಶೀಲನೆ ನಡೆದಿದೆ. ಜೂನ್ ಎಂಟರಿಂದ ಜೂನ್ ಹನ್ನೊಂದರ ಮುಂಜಾನೆವರೆಗೂ ವಾಟ್ಸ್ಆಪ್ ಕರೆಗಳನ್ನು ರಿಟ್ರೀವ್ ಮಾಡುವಂತೆ ಪೊಲೀಸರು ಮನವಿಯನ್ನ ಮಾಡಿದ್ದಾರೆ.
ದರ್ಶನ್ಗಾಗಿ ಪೂಜೆ ಮಾಡ್ತಿಲ್ಲ, ನಿರ್ಮಾಪಕ ರಾಕ್ಲೈನ್ ಸ್ಪಷ್ಟನೆ. ಆಗಸ್ಟ್ ಹದಿನಾಲ್ಕಕ್ಕೆ ಕಲಾವಿದರ ಸಂಘದ ಕಚೇರಿಯಲ್ಲಿ ಮಹಾಪೂಜೆ ನಡೆಯಲಿದೆ. ಈ ಪೂಜೆ ದರ್ಶನ್ ಬಿಡುಗಡೆಗಾಗಿ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈ ಬಗ್ಗೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ದರ್ಶನ್ಗಾಗಿ ಪೂಜೆ ಮಾಡಬೇಕಾದ್ರೆ ಅವರ ಮನೆಯಲ್ಲೇ ಮಾಡ್ತಿದ್ದೆ. ದರ್ಶನ್ ಹೊರಗಡೆ ಇದ್ರೂ ಕೂಡ ನಾನು ಪೂಜೆಯನ್ನ ಮಾಡಿಸ್ತಾ ಇದ್ದೆ. ತಪ್ಪು ಯಾರೇ ಮಾಡಿದ್ರೂ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ದಾರೆ.
ಈ ದರ್ಶನ್ ಅವ್ರಿಗೋಸ್ಕರ ಪೂಜೆ ಮಾಡಬೇಕು ಅಂದರೆ ನಾನೇ ಇವಾಗ ನನ್ನ ದರ್ಶನ್ಗೆ ಇಷ್ಟ ಇಲ್ಲ, ದರ್ಶನ್ ಅವ್ರ ಮೇಲೆ ನನಗಿರೋ ಅಭಿಪ್ರಾಯ ಅಭಿಪ್ರಾಯ ಇಲ್ಲ, ಅಭಿಮಾನಕ್ಕೋ ಏನೋ ಉದ್ದ ನಾನು ನೂರು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀನಿ. ಇಲ್ಲೇ ಬಂದು ಪೂಜೆ ಮಾಡಬೇಕು ಅಂತ ನನಗೇನಿಲ್ಲ. ಅದಕ್ಕೋಸ್ಕರ ಪೂಜೆ ಮಾಡ್ತೀನಿ ಅಂತ ಯಾರನ್ನ ಅಂದ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಅದಕ್ಕಲ್ಲ. ಈ ಸಂದರ್ಭದಲ್ಲಿ ಈ ಒಳ್ಳೆ ದಿನ ಬಂದಿದೆ, ಮಾಡ್ತಾಯಿದ್ದೀವಿ. ದರ್ಶನ್ ಅವ್ರು ಆಚೆ ಇದ್ದಿದ್ರೂ ಮಾಡ್ತಾಯಿದ್ವಿ, ದರ್ಶನ್ ಅವರು ಒಳಗಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾಯಿಲ್ಲ. ಹಂಗೆ ಮಾಡಂಗಿದ್ರೆ ಅವ್ರ ಮನೆಯಲ್ಲೇ ಮಾಡಿಸ್ತಾ ಇದ್ದೆ ನಾನು, ಇಲ್ಲ ನನ್ನ ಮನೇಲಿ ಮಾಡ್ಕೊತಿದ್ದೆ ನಾನು. ಶಿಕ್ಷೆ ಆಗ್ಬೇಕು, ತಪ್ಪ ತಪ್ಪು ಮಾಡಿದವ್ರು ಶಿಕ್ಷೆ ಆಗಬೇಕು ಅನ್ನೋದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಒಟ್ನಲ್ಲಿ ಕೊಲೆ ಕೇಸ್ನಲ್ಲಿ ಅಂಧರಾಗಿರುವಂತ ದರ್ಶನ್ಗೆ ಜೈಲೇ ಕಾಯಂ ಮಾಡಲಿಕ್ಕೆ ಪೊಲೀಸರು ಇರುವಂತ ಅಸ್ತ್ರಗಳನ್ನೆಲ್ಲ ಬಳಸ್ತಾ ಇದ್ದಾರೆ. ಇದಕ್ಕೆ ಬೇಕಾದಂತ ತಾಂತ್ರಿಕ ಸಾಕ್ಷ್ಯಗಳನ್ನ ಮತ್ತಷ್ಟು ಬಲಪಡಿಸ್ತಾ ಇದ್ದಾರೆ.
ನಟ ದರ್ಶನ್ ಅವರು ಕರೆ ಮಾಡಿದ್ರಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ಖಚಿತ ಮಾಹಿತಿ ಕೂಡ ಪತ್ತೆಯಾಗುತ್ತೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಮುನಿರಾಜು, ನ್ಯೂಸ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.